ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್ ಎಚ್, Goa Kannada TV ವರದಿಗಾರರು. ಇವತ್ತು ನಮ್ಮ ಜೊತೆ ಹನುಮಂತನ ಶಿರೂರ್ ಅವರು ಇದ್ದಾರೆ. ಯಾಕಂದ್ರೆ ಆ, ಗೋವಾ ರಾಜ್ಯದ ಆ, ಭಾರತೀಯ ಜನತಾ ಪಕ್ಷಕ್ಕೆ ನೂತನ ನೂತನವಾಗಿ ಆಯ್ಕೆಯಾಗಿರುವಂಥ ದಾಮು ನಾಯಕ್ ಅವರಿಗೆ ಭೇಟಿಯಾಗಲು ಹೋಗಿದ್ರು. ಅದರ ಸಲುವಾಗಿ ಇವತ್ತು ನಮ್ಮ ಜೊತೆ ಹನುಮಂತನ ಶಿರೂರ್ ಅವರು ಇದ್ದಾರೆ. ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್. ಇವತ್ತು ನಾವು ನೂತನ ಅಧ್ಯಕ್ಷ ಆದಂಥ ನಮ್ಮ ಭಾರತೀಯ ಜನತಾ ಪಾರ್ಟಿದ ಭಾನು ನಾಯ್ಕ್ ಸರ್ ಅವರಿಗೆ ಭೇಟಿಯಾಗಿದ್ವಿ. ಹೋಗಿ ಭೇಟಿಯಾಗಿ ಇವತ್ತು ನಾವು ಏನು ಆ, ನಮ್ಮ ಬಿ ಜೆ ಪಿ ಗೋವಾದಲ್ಲಿ ಏನು ಭಾರತೀಯ ಜನತಾ ಪಕ್ಷಕ್ಕೆ ನೂತನ ಅಧ್ಯಕ್ಷ ಆದಂಥ ಅವರಿಗೆ ನಾವು ಶುಭಾಶಯ ಹೇಳಿದ್ದೀವಿ. ಯಾಕಂದರೆ ಕರ್ಮಭೂಮಿ ಕನ್ನಡ ಸಂಘ ಮತ್ತು ಅಖಿಲ ಗೋವಾ ಮಹಾ ಕನ್ನಡ ಸಂಘ ಅವ್ರಿಗೆ ಇವತ್ತು ಏನಂತ ಹೇಳಿ ಬಂದಿವಪ್ಪ ಅಂದರೆ, ನಾವು ಎಲ್ಲ ಕನ್ನಡಿಗರು ನಿಮ್ಮ ಜೊತೆಗೆ ಸದಾ ಇರ್ತೀವಿ. ಮುಂದೆ ಬರೋಂಥಲ್ಲಿ ಎಲೆಕ್ಷನ್ಗೆ ನಿಮ್ಗೆ ಸಪೋರ್ಟ್ ಆಗಿ ನಾವು ಕಂಟಿನ್ಯೂ ನಿದ್ದು ಈ ಭಾರತೀಯ ಜನತಾ ಪಕ್ಷವನ್ನು ಅತಿ ಆ, ಅದು ಇನ್ನೂ ಗಟ್ಟಿ ಬೆಳೆಸೋಣ ಅಂತಂದು ಅವರಿಗೆ ಒಂದು ಆಶ್ವಾಸನೆ ಕೊಟ್ಟು ಬಂದಿದ್ದೀವಿ ನಾವೆಲ್ಲ ಕನ್ನಡಿಗರು ಕೂಡ್ಕೊಂಡು ಹೋಗಿ ಇವತ್ತು.
ಆ, ಕನ್ನಡಿಗರಿಗೋಸ್ಕರ ಆ, ಇನ್ನೂ ಇದೇ ರೀತಿ ಏನಾದರೂ ಕೆಲಸ ಮಾಡೋದಕ್ಕೋಸ್ಕರ ಏನಂತ ಹೇಳಿದ್ರು ದಾಮು ನಾಯಕ್ ಸರ್ ಅವರು?
ಅವ್ರು ಹೇಳಿದ್ರು, ನೀವೆಲ್ಲ ಕನ್ನಡಿಗರು ನಮ್ಮ ಜೊತೆಗೆ ಅದೀರಿ ಮತ್ತು ಇನ್ನೂ ಇನ್ಮ್ಯಾಕೆ ಇನ್ನೂ ಜ- ನನ್ನ ಜೊತೆಗಿದ್ದು ಇನ್ನೂ ಒಂದು ಸಪೋರ್ಟಾಗಿ ಕೆಲಸ ಮಾಡ್ರಿ, ನಾವು ಖಂಡಿತ ನಿಮಗೆ ಕನ್ನಡಿಗರಿಗೋಸ್ಕರ ಏನು ಬೇಕು ಖಂಡಿತ ನಾವು ಹೆಲ್ಪ್ ಮಾಡ್ತೀವಿ ಅಂತಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆ ತುಂಬ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ದಾಮು ನಾಯ್ಕ ಸಾಹೇಬ್ರವ್ರು ಹಿಂಗಿದ್ದಾರೆ, ಅವರು ಒಂದು ಸರಳ ವ್ಯಕ್ತಿ. ಯಾಕಂದ್ರೆ ನಾವು ಓದ್ ಊಟಲ್ಲಿ ನೋಡಿದ್ರು, ನಾವು ಒಂದು ಸಣ್ಣ ಕುಟುಂಬದಿಂದ ಬಂದಾರ, ನೀವೆಲ್ಲ ನೀವು ಹೆಂಗದಿರಿ, ನಿಮ್ಮನ್ನ ನೋಡಿ ಭಾಳ ಖುಷಿ ಅನಿಸ್ತು ನನಗೆ ಬ- ಬಂದು ನಮಗೆ ಶುಭಾಶಯ ಕೊಟ್ಟಿದ್ದಕ್ಕೆ. ಅದಕ್ಕೆ ನಿಮ್ಮ ಕನ್ನಡ ಜನರ ಪ್ರೀತಿ ಇದೇ ಥರ ನಮ್ಗೆ ಸದಾ ಇರಲಿ ಅಂತಂದು ನಮ್ಮ ಹತ್ರ ಹೇಳ್ಕೊಂಡ ಹೊತ್ತಿನ ನಮ್ಗೆ ಭಾಳ ಖುಷಿ ಅನಿಸ್ತು. ಅವ್ರಿಗೆ ಹೇಳಿದ್ವಿ, ನಮ್ಮ ಕನ್ನಡ ಜನರದ್ದು ಭಾಳ ಪ್ರಾಬ್ಲಮ್ ಇರ್ತದೆ ರೀ, ಅದು ಬಂದ ಹೊತ್ತಿನಾಗ ಸ್ವಲ್ಪ ನೀವು ನಮ್ಗೆ ಹೆಲ್ಪ್ ಮಾಡಿ ಅಂತಂದು ಅವ್ರಿಗೆ ಹೇಳಿದಾಗ, ನೀವು ಖಂಡಿತ ನೀವು ತಂಬರ್ರಿ, ನಾವು ಖಂಡಿತ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್ ಅವರು.
ಹನುಮಂತನ ಶಿರೂರ್ ಅವರು ಇವತ್ತು ಆ, ಕನ್ನಡಿಗರಿಗೆ ಏನೇ ತೊಂದರೆ ಆದರೂ ಅಧ್ಯಕ್ಷ ಆ, ಭಾರತೀಯ ಜನತಾ ಪಕ್ಷಕ್ಕೆ ಆಯ್ಕೆಯಾಗಿರುವಂತಹ ದಾಮು ನಾಯಕ್ ಸರ್ ಅವರಿಗೆ ಆಶ್ವಾಸನೆ ಕೊಟ್ಟು ಶುಭಾಶಯ ತಿಳಿಸಿ ಹೇಳಿದ್ದಾರೆ. ತ- ಸಂತೋಷದ ವಿಷಯ ಏನಂದ್ರೆ, ನಮ್ಮ ಕನ್ನಡದವರು ಅವರಿಗೆ ಹೋಗಿ ಭೇಟಿಯಾಗಿ ಬಂದು ಎಲ್ಲ ವಿಷಯದಲ್ಲೂ ಕೂಡ ನಾವು ಇದ್ದೀನಿ ಅಂತ ಹೇಳಿ ನಮ್ಮ ಗೋವಾ ಕನ್ನಡಿಗರಿಗೆ ಮತ್ತು ಕರ್ನಾಟಕದ ಕನ್ನಡಿಗರಿಗೆ ಒಂದು ವಿಶೇಷತವಾದಂಥ ಧನ್ಯವಾದ ತಿಳಿಸುತ್ತಾ, ನಾವು ಇದ್ದೀವಿ, ನಾವು ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದೇವೆ ಅಂತ ಹೇಳುತ್ತಾ ಎಲ್ಲರಿಗೂ ಒಂದು ಧೈರ್ಯನ ತುಂಬಿದ್ದಾರೆ. ಸರ್, ನಿಮಗೆ ಆತ್ಮೀಯವಾದಂಥ ಆ, ಇನ್ನೊಮ್ಮೆ ಮತ್ತೊಮ್ಮೆ ಸ- ಧನ್ಯವಾದ ಅಂತ ತಿಳಿಸ್ತಾರೆ. ಮತ್ತೆ ನಮ್ಮ ಗೋವಾ ಕನ್ನಡಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಗೋವಾ ಕನ್ನಡಿಗರು, ಯಾಕಂದ್ರೆ ಭಾನು ನಾಯಕ ಸಾಹೇಬರು ಈಗ ಈಗಿದ್ದ ನೋಡ್ತಾ ಇಲ್ಲ ದಾಮೋದ್ ನಾಯಕರಿಗೆ, ದಾಮೋದರ್ಗೆ ಫಸ್ಟ್ ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಯಾಕಂದ್ರೆ ಅಧ್ಯಕ್ಷ ಆಗಿದ್ದು ನೋಡಿ ಭಾಳ ಖುಷಿ ಅನಿಸ್ತು ಈಗ ನನಗೆ. ಯಾಕಂದ್ರೆ ನಾವು ಯಾವಾಗ ಯಾವಾಗ ಜಮ್ಮು ಕಾಶ್ಮೀರಕ್ಕೆ ನಾವು ಜ ಚೌಬೀಸ್ ಜೆಂಡಾ ಹರ್ಸಕ್ಕೆ ಏನು ಹೋಗ್ತಿದ್ವಲ್ಲ, ಅವಾಗಿದ್ದ ನೋಡ್ತಾ ಇದ್ದೀನಿ ನಾನು. ಅವರು ಒಂದು ಸರಳ ವ್ಯಕ್ತಿ ಅವರು. ಅದಕ್ಕೆ ಅವ್ರಿಗೆ ಈ ಥರ ಮಾಡ್ಲಿಕ್ಕೆ ಅವ್ರಿಗೆ ಬಿ ಜೆ ಪಿ ಸರ್ಕಾರ ಅವ್ರನ್ನ ಅಧ್ಯಕ್ಷ ಮಾಡಿದ್ದು ಭಾಳ ನೋಡಿ ಅನಿಸ್ ಭಾಳ ಖುಷಿ ಅನಿಸ್ತಾ ಇದೆ. ಅವ್ರ ಒಂದು ಚಲೋ ವ್ಯಕ್ತಿನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ನಾವು ಏನು ನಮ್ಮ ಮೋದಿ ಸರ್ಕಾರ ಅಥವಾ ಏನು ಅವರು ಅವ್ರು ಏನು ಯೋಚನೆ ಮಾಡ್ತಾ ಇರ್ತಾರಲ್ಲ, ಯಾರನ್ನ ಯಾವ ಟೈಮ್ನಾಗ ಏನು ಮಾಡ್ಬೇಕು ಅನ್ನೋದು ಅವ್ರಿಗೆ ಪರ್ಫೆಕ್ಟ್ ಗೊತ್ತಿದೆ. ಅವ್ರು ಈ ಆಯ್ಕೆ ಮಾಡಿದ್ ನೋಡಿ ನಮ್ಗೆ ಖುಷಿ ಅನಿಸ್ತಾ ಇದೆ ನಮಗೆಲ್ಲರಿಗೆ.
ಆಯ್ಕೆ ಮಾಡಿರುವಂತಹ ವ್ಯಕ್ತಿ ಆ, ತುಂಬಾ ಸೂಕ್ತ ಅಂತ ಅನಿಸುತ್ತೆ.
ಭಾಳ ಸೂಕ್ತವಾದ ವ್ಯಕ್ತಿನ ಆಯ್ಕೆ ಮಾಡಿದ್ದಾರೆ ಅವರು. ಯಾಕಂದ್ರೆ ಅವ್ರಿಗೆ ನಾವು ನೋಡ್ತಾ ಇರ್ತೀವಿ, ಏನಪ್ಪ ಬಿ ಜೆ ಪಿ ಒಳಗಿದ್ರೆ ಏನು ಯಾವ ಥರ ಏನು ಏನಿಲ್ಲ ಇಲ್ಲಿ ಅನ್ನೋ ಒಂದು ಜನರಿಗೆ ಒಂದು ತಲೆಗಿರ್ತದೆ. ಆದ್ರೆ ಅವ್ರು ಯಾವ ಟೈಮ್ನಾಗ ಯಾವಾಗ ಯಾವ ವ್ಯಕ್ತಿಗೆ ಮಾಡ್ಬೇಕು ಅನ್ನೋದು ಅವ್ರಿಗೆ ಆ, ಬರೋಬ್ಬರಿ ಗೊತ್ತಿದೆ. ಆ ಸೂಕ್ತವಾದ ವ್ಯಕ್ತಿನ ಮಾಡಿದ್ದಾರೆ. ಅವ್ರು ಮುಂದೆ ಬರೋಂಥ ಎಲೆಕ್ಷನಲ್ಲಿ ಗೋವಾದಲ್ಲಿ ಫೋರ್ಟಿ ನಲ್ವತ್ತು ನಲ್ವತ್ತೆರಡು ಸೀಟ್ ಇದಾವೆ. ಆ ನಲ್ವತ್ತೆರಡು ಸೀಟಿಗೂ ಫುಲ್ ಸಪೋರ್ಟಿಂಗ್ ನಾವು ಅದೀವಿ. ಅವರು ನಲ್ವತ್ತೆರಡು ಸೀಟನ್ನು ಗೆಲ್ಲಸಕ್ಕೆ ಒಂದು ಸಪೋರ್ಟ್ ನಾವು ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ದಾಮು ನಾಯಕ್ ಅವರಿಗೆ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಹೊಸದಾಗಿ ಆಯ್ಕೆಯಾಗಿರುವವರಿಗೆ ಆ, ಹನುಮಂತನ ಶಿರೂರ್ ಅವರ ಕಡೆಯಿಂದ ಮತ್ತು Goa Kannada TV ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು. ಜೈ.